ಚೆನ್ನಾಗಿದೆಯಾ? ಸೊ ನೀವೀಗ ಕೇವಲ ಇನ್ಫ್ರಾಸ್ಟ್ರಕ್ಚರ್ ನೋಡಿದ್ದೀರಿ. ಇಲ್ಲಿಯ ಜ್ಞಾನ ಅನನ್ಯ, ಅಗಣಿತ. ಇಡೀ ಜಗತ್ತಿನೊಳಗೆ ಯೋಗದ ಜ್ಞಾನವನ್ನು ಅದು ಹೇಗದ ಹಾಗೆ, ಅಂದರೆ ಯೋಗ ಆ್ಯಸ್ it is ಅಂತೀವಿ ನಾವು. Yoga as it is, Patanjali Maharshi ಹೇಗೆ ಹೇಳಿದ್ರು ಅದೇ ಥರ. ಇವತ್ತು ನಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಕಲಬೆರಕೆ ಆಗಿದೆ, ಯೋಗದ ಹೆಸರಿನೊಳಗೆ ಕಲಬೆರಕೆ ಆಗಿದೆ. ನಾನು ಈಕೆ ಕಲಿಸಿದೆ, ಈಕೆ ತನ್ನೊಂದಿಷ್ಟು ಸೇರಿಸಿದ್ಲು, ಈಕೆ ಈಕೆ ಕಲಿಸಿದ್ಲು, ಈಕೆ ತನ್ನೊಂದಿಷ್ಟು ಸೇರಿಸಿದ್ಲು, ಮತ್ತೆ ತಡಿ ಅಂತ ತಿಳ್ಕೊಂಡು ಹಿಂಗೆ ಕಲಬೆರಕೆಯಾಗಿ ಇವತ್ತು ಯೋಗ ಜಗತ್ತಿನ ಮುಂದದ. ಇವತ್ತು ಜಗತ್ತಿನಾದ್ಯಂತ ಕಲಿಸುವ ಇದು ಕಲಿಯುವ ಶಿಷ್ಯರಿಗಿಂತ ಕಲಿಸುವ ಗುರುಗಳು ಜಾಸ್ತಿ ಆದರೆ ಇವತ್ತು ಯೋಗ ಕಲಿಸುವವರು. ಹೌದಾ? ಹೌದಾ? ಆ ಕಾರಣ ಈ ಪವಿತ್ರ ಆಶ್ರಮದೊಳಗೆ ಯೋಗವನ್ನು ಇಡಿಯಾಗಿ ಅದಿರುವಂತೆ ಕಲಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡಿದ್ದೀವಿ, ಮಾತಾ ಮಾಡ್ತಿದ್ದೀವಿ. ಅದನ್ನು ಅನ್ವಯಿಸಬೇಕಾದ್ರೆ ಈಗ ಬಂದು ನೋಡ್ಕೊಂಡು ಹೋದ್ರಲ್ಲ, ಇಷ್ಟೇ ನಾನು ಹೇಳಿದ್ರು. ಒಮ್ಮೆ ಗುರೂಜಿಯವರ ಉಪನ್ಯಾಸವನ್ನು ನೀವು ಕೇಳಬೇಕು ಬಂದು ಕೂತ್ಕೊಂಡು. ಮತ್ತು ಇಡಿಯಾಗಿ ನಾನು ಕೂಡ ನಿಮಗೆ ಇರಲಿಕ್ಕೆ ಆಗೋದಿಲ್ಲ ಇಷ್ಟು ಗಂಟೆಗಟ್ಟಲೆ. ಅದಕ್ಕೆ Yogamukhi ಡಾಟ್ ಕಾಮ್ ಅಂತದ್ದು, Yogamukhi, Y O G A M U K H I. ಯೂಟ್ಯೂಬ್ನೊಳಗೆ Yogamukhi dot com ಅಂತ, ಡಾಟ್ ಅಂತ Yogamukhi ಇಷ್ಟು ಹೊಡೆದ್ರೆ ಸಾಕು. ಎರಡು ಸಾವಿರ ವಿಡಿಯೋಗಳದಾವೆ ಗುರುಜಿಯವ್ರದ್ದು. ಎರಡು ಸಾವಿರ ವಿಡಿಯೋ ಆಯುರ್ವೇದ ಕುರಿತು, ಜೀವನ ಕುರಿತು, ಯಂತ್ರ ಮಂತ್ರ ತಂತ್ರ ಕುರಿತು, ಜೀವನವನ್ನು ಸಹ್ಯವಾಗಿರೋದಕ್ಕೆ ಏನು ಬೇಕು ಎಲ್ಲವನ್ನು ಅದರೊಳಗೆ ಅದ, ಅದನ್ನು ನೋಡ್ಬೋದು. ನೆನಪಿಡಿ, ಗೋ ಟು ಯೂಟ್ಯೂಬ್, ಟೈಪ್ ಮಾಡಿ Yogamukhi, Y O G A M U K H I, ನೆನಪಿಡಿ ಸಾಕಷ್ಟು. Yoga Mukhi, towards yoga, Yogamukhi means towards yoga ಅಂತ. ಸೊ ಇಷ್ಟು ಹೇಳಿ ನೀವಿಲ್ಲಿ ಬಂದಿದ್ದೀರಿ. ಇಲ್ಲಿ ಬಂದು ಗುರೂಜಿಯವರ ಸಂದೇಶ ಇಲ್ಲದೆ ಅದು ಅಪೂರ್ಣ ಆಗುತ್ತದೆ ಆ್ಯಕ್ಚುಲಿ. ಆದ ಕಾರಣ ಒಂದು ನಾಲ್ಕು ನುಡಿಗಳನ್ನು ಕಿವಿಯೊಳಗೆ ತುಂಬಿಕೊಂಡು ಹೋಗ್ರಿ ಅಂತ ಮಾತನ್ನು ಹೇಳ್ತಾ, ನಿಮಗೆ ಅಕ್ಬರ್ ಮತ್ತು ಬೀರ್ಬಲ್ರು ಗೊತ್ತಿರಬೇಕು. ಅಕ್ಬರ್ ಅತಿ ಜನಪ್ರಿಯ ಒಂದು ಜೋಡಿ ಇದು. ಇಲ್ಲಿ ಕೃಷ್ಣದೇವರಾಯ ಮತ್ತು ತೆನಾಲಿರಾಮ, ತೆನಾಲಿರಾಮ ಕೃಷ್ಣದೇವರಾಯ ಒಂದು ಜೋಡಿ ಇತ್ತು. ಅಲ್ಲಿ ಉತ್ತರದೊಳಗೆ ಅಕ್ಬರ್ ಮತ್ತು ಬೀರ್ಬಲ್ ಜೋಡಿ ಅತ್ಯಂತ ಜಗತ್ ಪ್ರಸಿದ್ಧ. ಇವರು ಇಬ್ಬರು ಜೋಡಿಯ ಆಗ್ತಕ್ಕಂಥ ಘಟನೆಗಳ ಚರಿತ್ರೆ. ಹೌದಾ? ಒಂದು ಸಲ ಏನಾಗುತ್ತೋ, ಅಕ್ಬರ್ ತನ್ನ ಆಸ್ಥಾನದೊಳಗೆ ಒಂದು ಹೇಳ್ತಾನೆ, ಸಭಾಸದರೇ, ಮಂತ್ರಿಗಳೇ, ನಾನೊಂದು ಸಮಸ್ಯೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಇದಕ್ಕೇನು ಪರಿಹಾರ ಕೊಡ್ತೀರಿ ಅಂತ ಹೇಳ್ತಾನೆ. ಏನು ಮಹಾಪ್ರಭ ಜಾಂಪನ ಏನು ಅಂತ ಹೇಳಿ. ನನಗಿವತ್ತ ಒಬ್ಬರು ಒದ್ದಾರ, ಇವತ್ತು ನನಗೆ ಒಬ್ಬರು ಒದ್ದಾರ, ಅವ್ರಿಗೇನು ಮಾಡಬೇಕು? ಎಲ್ಲರೂ ಗಾಬರಿ ಆಗ್ತಾರ. ಅಕ್ಬರ್ ಅಕ್ಬರ್ನಿಗೆ ಒದ್ದಾರ, ನಿಮಗೆ ಒದ್ದಾರ, ಮತ್ತು ಏನು ಮಾಡಬೇಕು ಅವ್ರಿಗೆ? ಏನು ಶಿಕ್ಷೆ ಕೊಡಬೇಕು? ಗಲ್ ಶಿಕ್ಷೆ ಕೊಡಬೇಕು. ಮತ್ತೊಬ್ಬ ಅವನ ಕಾಲು ಮುರಿಬೇಕು, ಯಾವ ಕಾಲಿಗೆ ಒದ್ದಾನ ಆ ಕಾಲು ಕತ್ತರಿಸ್ಬೇಕು. ಹಿಂಗೆಲ್ಲ ಹೇಳ್ಕೊಂತ ಹೋದ್ರು ಬಂದು ಎಲ್ಲರೂ. ಅವ್ನು ಶಿರಚ್ಛೇದ ಮಾಡ್ಬೇಕು, ಅದನ್ನು ಮಾಡಬೇಕು, ಇದ್ರ ಗಡಿ ಪಾರು ಮಾಡ್ಬೇಕು ಅಂದ ಹೋಗ್ತೋದ್ರು. ಎಲ್ಲರೂ ಪಾಳಿ ಹೋಗಿದ್ರು. ಬೀರ್ಬಲ್ಲ ಕೇಳಿದ್ರು, ಬೀರ್ಬಲ್ಲ ನೀ ಏನಂತೀಯಪ್ಪ, ಅಕ್ಬರ್ನಿಗೆ ಒದ್ದಾನ ಹೌದಾ, ಅವ್ನಿಗೇನು ಮಾಡಬೇಕು ಅಂತ ಕೇಳಿದ್ರೆ ಜಾಂಪನ ಅವಾಗ ಬಂಗಾರದ ಕಡಗ ಹಾಕಬೇಕು ಬಾಯ್ ಇದರ ಕಾಲಾಗ ಅಂತ, ಬಂಗಾರದ ಕಡಗ ಕಾಲಿಗೆ ಧರಿಸ್ಬೇಕು ಅವಾಗ ಅಂತ ಹೇಳ್ತಾರೆ. ಒಟ್ಟರು ಹೈ ಅಂತ ಹೇಳ್ತಾರೆ, ಹುಚ್ಚು ನನ್ನ ಮಗನ, ಅಕ್ಬರಿಗೆ ಒದ್ದವಾಗ ಬಂಗಾರದ ಕಡಗ ಹಾಕ್ಬೇಕಂತ ಹಿಂಗ್ಯಾವ ನೀವ ಅಂತ ತಿಳ್ಕೊಂಡು ಹೇಳ್ತಾರೆ ಅವನು. ಅವಾಗ ಅಕ್ಬರ್ ಚಪ್ಪಾಳೆ ತಟ್ಟಿ, ನೀವೊಬ್ಬಳೇ ಕರೆಕ್ಟ್ ಹೇಳಿದ್ರಿ ಅಂತ. ಅವಾಗ ಎಲ್ಲರೂ ಗಾಬರಿ ಆಗ್ತಾರೆ, ಏನಿದು, ಅವ ಬಂಗಾರ ಕಡಗ ಹಾಕ್ಬೇಕನ್ಸುತ್ತೆ, ಕಾಲ ಕಡಗ ಹಾಕ್ಬೇಕನ್ಸುತ್ತೆ. ಅಕ್ಬರ್ ಚಪ್ಪಾಳೆ ತಟ್ಟಿ, ಹೌದು ನೀವು ಸರಿ ಹೇಳಿರ್ತಾರೆ, ಇದೇನೇ ಚಮತ್ಕಾರ ಅಂತಾರೆ. ಅಕ್ಬರ್ ಅಂತಾರ, ಹುಚ್ಚು ನನ್ನ ಮಕ್ಕಳೇ, ಅಕ್ಬರ್ನಿಗೆ ಒದಿ ತಾಕತ್ತು ಯಾರಿಗದ? ನನ್ನ ಮೊಮ್ಮಗ ಒದ್ದಾನ ಅವನು, ನನ್ನ ಮೊಮ್ಮಗ ಆಡಿಸ್ತಾ ಇದ್ದೆ, ಒದ್ದು ಬಿಡ್ತಾನೆ ನನಗೆ ಎದಿಗೆ. ಅದನ್ನು ನೀವು ಏನಂತೀರಿ ಕೇಳಕ್ಕೆ ನಾ ಫೋನ್ ಮಾಡಿದ್ದೆ, ನಿಮಗೆ ಅರ್ಥ ಆಗಲಿಲ್ಲ ಅಂತ. ನನ್ನ ಮಗ ಒದ್ದಾನ, ನನ್ನ ಮೊಮ್ಮಗ ಒದ್ದಾನ, ಈಗ ಎತ್ಕೊಂಡಿದ್ದೆ ಒದ್ದು ಬಿಟ್ಟ ನನಗೆ. ಅದು ಬೀರ್ಬಲ್ ಅರ್ಥ ಮಾಡ್ಕೊಂಡ, ಬೀರ್ಬಲ್ ಅರ್ಥ ಆತ ಅವಂಗ, ಅದಕ್ಕೆ ಬಂಗಾರ ಕಡಗ ಹಾಕು ಅಂತಂತ. ಈ ಘಟನೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಗಾಯತ್ರಿ ಮಂತ್ರ ಬರ್ತದೆ ಗೊತ್ತನು? ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಎಲ್ಲರಿಗೂ ಗೊತ್ತು, ನಿಮಗಂತೂ ಪಕ್ಕ ಗೊತ್ತದು. ಆದ್ರೆ ಗಾಯತ್ರಿ ಮಂತ್ರ ಬಗ್ಗೆ ತಿಳ್ಕೊಂಡದ್ದು ಭಾಳ ಕಮ್ಮಿ ನೀವು. ಲಾಸ್ಟಿಗೆ ಬರುತ್ತಲ್ಲ, ಧಿಯೋ ಯೋ ನ ಪ್ರಚೋದಯಾತ್, ಧಿಯೋ ಯೋ ನ ಪ್ರಚೋದಯಾತ್, ಈ ಒಂದು ಶಬ್ದದೊಳಗೆ ಅನಂತ ಅರ್ಥ ತುಂಬಿರ್ತದೆ. ಧಿಯೋ, ಧಿಯೋ ಅಂದ್ರೆ ವಿವೇಕ, ಧಿಯೋ ಅಂದ್ರೆ ಬುದ್ಧಿ. ಮನಸ್ಸಿಗೆ ನಾಲ್ಕು ಭಾಗಗಳು ಬರ್ತಾವು. ಮನ, ಚಿತ್, ಬುದ್ಧಿ, ಅಹಂಕಾರ, ನಾಲ್ಕು ಭಾಗಗಳು ಬರ್ತಾವೆ. ಬುದ್ಧಿ ಯಾವ್ದ್ರಲ್ಲಿದೆ ಅವ ಇಡೀ ಜಗತ್ತಲ್ಲಿ ಗೆದ್ದಿದ್ದಾನ. ಬುದ್ಧಿಹೀನ ವ್ಯರ್ಥ, ಹೌದಾ? ಸಮಯಕ್ಕೆ ಒದಗದ ಬುದ್ಧಿ ಕತ್ತೆ ಲದ್ದಿ ಅಂತ ಗೊತ್ತದ ಕನ್ನಡದ. ಸಮಯಕ್ಕೆ ಒದಗದ ಬುದ್ಧಿ ಕತ್ತೆ ಲದ್ದಿ. ಈಗ ಎಲ್ಲರಿಗೂ ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಯಾಕೆ ಹೇಳ್ದ ಅಕ್ಬರ್ದು ಗೊತ್ತಾಗಲಿಲ್ಲ. ಆದ್ರೆ ಬೀರ್ಬಲನಿಗೆ ಒಂದು ಸಮಯಕ್ಕೆ ತಕ್ಕಂತೆ ಒಂದು ವಿವೇಕ ಅದು ಗೋಚರ ಆಯಿತು, ಅದಕ್ಕೆ ಬೀರ್ಬಲ ಆದ. ಅಂತ ಬುದ್ಧಿ ನಿಮ್ಮಲ್ಲಿ ಇರದೇ ಹೋದ್ರೆ ನೀವು ಕುರಿ ಅಕ್ಕಿರಿ. ಕುರಿ ಇಡೀ ಜಗತ್ತೇ ಕುರಿಗಳ ಹಿಂಡಾಗ್ಯದ, ಬ್ಯಾ ಅನ್ಕೊಂಡು ಹೊಂಟತೆ ಅಟೆ. ಇವತ್ತು ಜಗತ್ತಿನೊಳಗೆ ಬಲಿ ಕೊಡೋದು ಹುಲಿಗಳನ್ನಲ್ಲ. ಹುಲಿಗಳನ್ನ ಯಾರೋ ಬಲಿ ಕೊಡ್ತಾರೆ ಯಜ್ಞದೊಳಗೆ? ಕುರಿಗಳನ್ನು ಕೊಡ್ತಾರೆ, ಕುರಿಗಳನ್ನು. ಯಾಕಂದ್ರೆ ಒಂದಿಟ್ಟು ಹುಲ್ಲು ತೋರಿಸಿ ಸಾಕು, ಬ್ಯಾ ಅಂತ ಕರ್ಕೊಡೋದು. ಎಲ್ಲಿ ಕರ್ಕೊಡೋದು ಗೊತ್ತಿಲ್ಲ, ಏನು ಮಾಡ್ತಾರೆ ಗೊತ್ತಿಲ್ಲ. ನೀವು ಹಂಗೆ ಆಗ್ಬೇಕು. ನಿಮಗೆ ಯಾಕೆ ಬಿ ಎಂ ಎಸ್ ಬಂದು ಗೊತ್ತಿಲ್ಲ, ಎಂ ಬಿ ಬಿ ಎಸ್ ಹೋಗಿ ಮಾಡಿದ್ರೆ ಸೀಟ್ ಇಲ್ಲ ಬಂದಿರಿ, ಹೌದಾ? ಯಾಕೆ ಕಾಲೇಜಿಗೆ ಹೋಗ್ಬೇಕು ಗೊತ್ತಿಲ್ಲ, ಎಲ್ಲಿ ಇರ್ಬೇಕು ಗೊತ್ತಿಲ್ಲ, ಬಿ ಎಂ ಎಸ್ ಆದ್ಮೇಲೆ ಏನು ಆಗ್ಬೇಕು ಗೊತ್ತಿಲ್ಲ, ಏನು ಮಾಡ್ಬೇಕು ಗೊತ್ತಿಲ್ಲ. ಕಲೆಗತ್ತೀರಿ ಕಲೆಗತ್ತೀರಿ ಕಲೆಗತ್ತೀರಿ. ಆಕಿ ಕಲ್ತಾಳ ಈಕೆ, ಈಕೆ ಕಲ್ತಾಳ ಆಕೆ, ಹಿಂದಿನ ಬ್ಯಾಚ್ ನೋಡಿ ಮುಂದಿನ ಬ್ಯಾಚ್, ಮುಂದಿನ ಬ್ಯಾಚ್ ನೋಡಿ ಹಿಂದಿನ ಬ್ಯಾಚ್. ಯಾರೋ ಒಬ್ರು ಬೋರ್ಡ್ ಹಾಕಿ ಉತ್ತರ T T T T B M S doctor ಮುಗಿತು, ನಾನು ಆಗ್ಬೇಕು, ಮುಗಿತು, ಡಾಕ್ಟರ್ ಆಗಿ. ಪ್ರತಿಯೊಂದು ಮನೆಗೆ ಒಬ್ಬ ಇಂಜಿನಿಯರ್, ಒಬ್ಬ ಡಾಕ್ಟರ್. ಬೇರೆ ಉದ್ಯೋಗನೇ ಇಲ್ಲ ಇವತ್ತು ಜಗತ್ತಿನೊಳಗೆ. ಬರೀ ನಮ್ಮ ದೇಶದೊಳಗಂತೂ ಒಂದು ಮನ್ಯಾಗ ಇಬ್ರು ಇದ್ರಪ್ಪ, ಒಬ್ಬ ಡಾಕ್ಟರ್, ಒಬ್ಬ ಇಂಜಿನಿಯರ್. ಹಿಂಗದ. ಇದಕ್ಕೆ ಕುರಿಗಳು ಅಂತಾರೆ, ಕುರಿಗಳು ಹಂಗಾಗಬಾರ್ದು. You have to maintain your own identity. ನಿಮ್ಮದು ಅಸ್ತಿತ್ವವನ್ನು ಉಳಿಸ್ಕೋಬೇಕು. ಅಸ್ತಿತ್ವ, ನಿಮಗೊಂದು ಅಸ್ತಿತ್ವದ. You are the only person in the world. ಇಡೀ ಜಗತ್ತಿನೊಳಗೆ ನಿಮ್ಮಂಥವ್ರು ನೀವು ಒಬ್ಬರೇ ಇದ್ದೀರಿ. ನೋಡಲಿಕ್ಕೆ ಅದೇ ಮೂಗು, ಅದೇ ಗಲ್ಲ, ಅದೇ ಕಣ್ಣು, ಅದೇ ಬಾ, ಅದೇ ಕೂದಲು, ಅದೇ ಕೈ, ಅದೇ ಕಾಲು. But you have your own ಅಸ್ತಿತ್ವದ. ನಿಮಗೆ ನಿಮ್ಮಂಥವ್ರು ಯಾರು ಸಿಗುವುದಿಲ್ಲ. ಅದೇ ಮುಖ, ಬಟ್ ನಿಮಗೆ ಐಡೆಂಟಿಫಿಕೇಶನ್ ಆಗುತ್ತೆ. ಹೋ, ಈಕೆ ನೀನು ಅಂದಿದ್ವಿ, ಒಟ್ಟರದ ಮುಖ ಹಂಗದ, ಬಟ್ ಅಸ್ತಿತ್ವ ಅದ. ಸೊ ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಧಿಯೋ ಯೋ ನ ಪ್ರಚೋದಯಾತ್. ಬುದ್ಧಿ ಬಳಸ್ಕೋಬೇಕು. ಬುದ್ಧಿ ಬುದ್ಧಿ ಯಾರು ಬುದ್ಧಿ ಬಳಸ್ಕೊಂತಾರ ಅವ ಸರ್ವೇ ಅಕ್ಕನ, ಅವ ವಿವೇಕ ವಿವೇಕ್ ವಿವೇಕಾನಂದ. ಎಲ್ಲರೂ ವಿವೇಕಾನಂದ ಆಗಲಿಲ್ಲ. ಯಾಕೆ ವಿವೇಕಾನಂದರಾದರು ಗೊತ್ತಿ? ಯಾಕೆ ವಿವೇಕಾನಂದ್ರ ಫೋಟೋ ಇಡ್ತಾರ? ಯಾಕೆ ವಿವೇಕಾನಂದರು ಸ್ಟಡಿ ಮಾಡ್ತಾರ?
ಕೃಷ್ಣ ಅವನು ನಿಮ್ಮಂತಿರಲ್ಲ. ಕೃಷ್ಣ ಯಾಕೆ ದೇವರಾದ, ರಾಮ ಯಾಕೆ ದೇವರಾದ, ವಿವೇಕಾನಂದ ಯಾಕೆ ಹಂಗಾದರು? ಅದಕ್ಕೆ ಅವರು ದೇ ಅವರು ತಮ್ಮದನ್ನು ಕಂಡುಕೊಂಡ್ರು, ಒಳಗಡೆ ಇರ್ತಕ್ಕಂಥ ಒಂದು ವಿವೇಕವನ್ನು ಜಾಗೃತ ಮಾಡಿಕೊಂಡ್ರು. ಅದಕ್ಕೆ ಅವ್ರು ಹೇಳ್ತಾರೆ, ಉತ್ತಿಷ್ಠ ಜಾಗೃತ. ಅದಕ್ಕೆ ಆಯುರ್ವೇದ ಒಂದು ಸೂಕ್ತಿ ಬರ್ತದೆ. ಏನು ಬರ್ತದ? ಜೋ ಜಾಗತ ಹೈ ವೋ ಪಾವತ ಹೈ, ಜೋ ಜಾಗತ ಹೈ ವೋ ಪಾವತ ಹೈ, ಜೋ ಸೋವತ ಹೈ ವೋ ಖೋವತ ಹೈ. ಯಾರು ಮಕ್ಕೊಂತಾರ ಅವ್ರು ಕಳ್ಕೊಂತಾರ, ಯಾರು ಹೇಳ್ತಾರ ಅವ್ರು ಪಡ್ಕೊಂತಾರ. ಅದಕ್ಕೆ ನೀವು ಜಾಗೃತ. ಏನು ಜಾಗೃತ? ಧಿಯೋ. ಇದೇ ಗಾಯತ್ರಿ ಮಂತ್ರದ ಪರಿಪೂರ್ಣ ಉದ್ದೇಶವೇ ಅದು. ಧಿಯೋ ಯೋ ನಃ ಪ್ರಚೋದಯ. ಒಳಗೆ ಇರ್ತಕ್ಕಂಥ ಮನಸ್ಸಿರುವ ಭಾಗವಾದಂಥ ಬುದ್ಧಿಯನ್ನು ಪ್ರಕಾಶಗೊಳಿಸು ಅಂತಕೊಂಡು ಕೇಳ್ತದೆ. ಹಾಗೆ ಅಂಥ ಪ್ರಕಾಶಮಾನ ವಿದ್ಯೆಯನ್ನು ಪಡೆದುಕೊಂಡು ಧನ್ಯರಾಗಿ ಅಂತ ಹೇಳ್ತಾ.